ಅಮರ್, ಯಾಕೋ ಅಷ್ಟು ಅರ್ಜೆಂಟ್ ಆಗಿ ಬರ ಹೇಳಿದ್ದೆ? ವಿದ್ಯಾಭ್ಯಾಸ ಮುಗಿತಿದ್ದ ಹಾಗೆ ನಿನ್ನ ಮದುವೆ ಏನಾದ್ರೂ ಫಿಕ್ಸ್ ಆಯ್ತಾ ಏನು?
ವಿಶಾಲ್, ಹಾಗೇನಿಲ್ಲ ಕಣೋ. ಮದುವೆ ವಿಚಾರ ಸ್ವಲ್ಪ ವರ್ಷ ಲೇಟಾಗಿ ಆಗಿದ್ರಾಯ್ತು. ಅದಕ್ಕೂ ಪೂರ್ವ ನಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು ಅಲ್ವಾ? ಅದಕ್ಕೆ ನಾನು ದುಬೈನಲ್ಲಿ ಕಂಪ್ನಿ ಕೆಲಸಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅದಕ್ಕೆ ನಿನ್ನಲ್ಲಿ ಹೇಳಿ ಹೋಗೋಣ ಅಂತ ಬಂದೆ ಕಣೋ.
ಅಮರ್, ಮನುಷ್ಯನ ಜೀವನ ಅನ್ನೋದು ಎಷ್ಟೊಂದು ಕಠೋರ ಅಲ್ವಾ? ಹುಟ್ಟುತ್ತಲೇ ಅಪ್ಪ ಅಮ್ಮನ ಆಶ್ರಯದಲ್ಲಿ ಲಾಲನೆ ಪಾಲನೆ ಮಾಡಿ ಬೆಳೆದರು. ವಿದ್ಯಾಭ್ಯಾಸಕ್ಕಾಗಿ ಸಾವಿರಾರು ಹಣ ಖರ್ಚು ಮಾಡ್ತೀವಿ. ಆ ಹಣವನ್ನು ಸಂಪಾದಿಸಿ ನಮ್ಮ ಜೀವನವನ್ನು ರೂಪಿಸಿಕೊಳ್ಳುವಷ್ಟರಲ್ಲಿ ಮದುವೆ ವಿಚಾರ, ಮನೆ, ಮದುವೆ, ಸಂಸಾರ, ಅದು ಇದು ಅಂತ ನಮ್ಮ ಆಯುಸ್ಸು ಅದರಲ್ಲೇ ಮುಗಿದು ಹೋಗ್ತದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಮುಂದಿನ ಜನ್ಮ ಅಂತ ಇದ್ರೆ ಪ್ರಾಣಿ ಪಕ್ಷಿಯಾಗಿ ಹುಟ್ಟಬೇಕಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಮಿತ್ರ, ನಿನ್ನ ಆಸೆಯನ್ನು ತುಂಬಾ ಚೆನ್ನಾಗಿದೆ ಕಣೋ. ನಮ್ಮಂತ ಮನುಷ್ಯ ಜೀವನದಲ್ಲಿ ಬಂದ ಕಷ್ಟವನ್ನು ಎದುರಿಸಿ ಮುಂದೆ ಬಂದವರಿಗೆ ಇದೇನು ಅನಿಸಲ್ಲ ಕಣೋ. ಯಾಕೆಂದ್ರೆ ನಾವು ಬಡವರು, ಎಷ್ಟೇ ದುಡಿದರೂ ಬೇಡಿ ಬಂದವರಿಗೆ ಅನ್ನವನ್ನು ನೀಡುವ ಶಕ್ತಿ ಆ ದೇವರು ನಮಗೆ ನೀಡಿದ್ದಾನೆ. ಆದರೆ ಅದೇ ಶ್ರೀಮಂತರು ಬೇಡಿ ಬಂದವರಿಗೆ ಅನ್ನವನ್ನು ನೀಡದೆ ಅದೇ ಅನ್ನವನ್ನು ಬೀದಿಯಲ್ಲಿ ಬಿಸಾಡಿ ಬರ್ತಾರೆ. ಹೀಗೆ ಯೋಚಿಸಿ ನೋಡು, ನಮ್ಮಂತ ಬಡವರಿಗೂ ಶ್ರೀಮಂತರಿಗೂ ಇರುವ ವ್ಯತ್ಯಾಸ ಏನು ಅಂತ.
ನೀನು ಹೇಳುತ್ತಿರುವುದು ನೂರಕ್ಕೆ ನೂರು ಸತ್ಯವಾದ ಮಾತು. ನಮ್ಮಂತ ಬಡವರನ್ನು ತಿಳಿದು ಎಷ್ಟು ಶ್ರೀಮಂತರು ಹಣದಿಂದ ಮೆರೆಯುತ್ತಿದ್ದಾರೆ. ಯಾಕೆ ಹೇಳು? ನಮ್ಮಂತ ಮಿಡಲ್ ಕ್ಲಾಸ್ ಜನ ಮುಂದೆ ಬಂದ್ರೆ ಅವರಿಗೆಂದು ಕಷ್ಟ ತಪ್ಪಿದ್ದಲ್ಲ ಅನ್ನೋದು ಅವ್ರಿಗೂ ಚೆನ್ನಾಗಿ ಗೊತ್ತು. ನಾವು ಕಷ್ಟಪಟ್ಟು ಓದಿ ಫಸ್ಟ್ ಕ್ಲಾಸ್ ಪಾಸ್ ಆಗಿ ಎಷ್ಟೋ ಕಡೆ ಜಾಬ್ ಟ್ರೈ ಮಾಡ್ತೀವಿ. ಆದರೆ ಅಲ್ಲಿ ನಡೆಯುವುದು ಲಂಚ, ಲಂಚದ ವ್ಯವಹಾರ. ಆ ಲಂಚದ ಮುಂದೆ ನಮ್ಮ ಓದು ನೀರಲ್ಲಿ ಬಿಟ್ಟ ಕಾಗದ ದೋಣಿ ಹಾಗೆ ನೀರಿನಲ್ಲಿಯೇ ತೇಲಿ ಹೋಗುತ್ತೆ.
ಮಿತ್ರ, ಬಡವರು ಶ್ರೀಮಂತರು ಅಂತ ದ್ವೇಷ ಸಾಧಿಸುವವರು ನಾವಲ್ಲ ಕಣೋ. ಅದೇ ಒಂದು ಮುಖ್ಯವಾದ ಅಸ್ತ್ರವೆಂದು ಹಠ ಸಾಧಿಸುವವರು ನಮ್ಮ ರಾಜಕಾರಣಿಗಳು. ನೀನೇ ನೋಡಿದೆಯಲ್ವಾ, ಮಳೆಯ ಪ್ರವಾಹದಲ್ಲಿ ನಮ್ಮ ಉತ್ತರ ಕನ್ನಡದ ಸೀರೂರಿನಲ್ಲಿ ಗುಡ್ಡ ಕುಸಿತ ಸಂಭವಿಸಿ ಒಂದು ಬಡ ಕುಟುಂಬವೇ ನೀರಿನಲ್ಲಿ ತೇಲಿ ಹೋಗಿರೋ ದೃಶ್ಯವನ್ನು. ಅವರ ನಿರ್ಲಕ್ಷ್ಯತನ ಅನ್ನೋದೇ ನಮ್ಮಂತ ಬಡವರ ಪಾಲು ಕಣ್ಣೀರಿನ ಗೋಳು ಅನ್ನೋದೇ ಅಷ್ಟೇ ಸತ್ಯ.
ಮಿತ್ರ, ನಮ್ಮಂತವರಿಗೆಂದು ಕಷ್ಟ ತಪ್ಪಿದ್ದಲ್ಲ ಬಿಡು ಮಿತ್ರ. ಛೇ, ಮಾತನಾಡ್ತಾ ಮಾತನಾಡ್ತಾ ನಮ್ಮ ವಿಷಯ ಎಲ್ಲಿಂದೆಲ್ಲಿಗೋ ಬಂದು ಮುಟ್ಟಿದೆ. ಆ ವಿಷಯ ಬಿಡು. ಅಂದ ಹಾಗೆ ನೀನು ದುಬೈ ಹೋದವನು ವಾಪಸ್ ಬರೋದು ಯಾವಾಗ?
ಮಿತ್ರ, 5 ವರ್ಷದ ನಂತರ ಕಣೋ, ನಿನ್ನ ಮದುವೆಗೆ ಮಾತ್ರ ಖಂಡಿತ ಅಲ್ಲೂ ಬರ್ತೀನಿ. ಮತ್ತೆ ನಾನು ಊರಲ್ಲಿ ಇಲ್ಲ ಅಂತ ನಿನ್ನ ಮದುವೆಗೆ ಕರೆಯೋದು ಮರೆತು ಬಿಟ್ಟಿಯಾ ಮತ್ತೆ?
ಏ ಅಮರ್, ನಮ್ಮಿಬ್ಬರ ಸ್ನೇಹ ಅನ್ನೋದು ಎಂದು ಮರೆಯಲಾಗದ ಬಂಧನ ಕಣೋ. ನಾವು ಚಿಕ್ಕಂದಿನಿಂದ ಜೊತೆಯಲ್ಲೇ ಆಟವಾಡಿ ಜೊತೆಯಲ್ಲೇ ವಿದ್ಯಾಭ್ಯಾಸ ಮಾಡಿ ಬೆಳೆದವರು ಕಣೋ ನಾವು. ನನಗೆ ನೀನ್ ಬೇರೆ ಅಲ್ಲ, ಆ ರಾಜನ್ ಬೇರೆ ಅಲ್ಲ.
ಅದು ಮಾತ್ರ ನನಗೆ ಚೆನ್ನಾಗಿ ಗೊತ್ತು ಬಿಡು. ಅಂದ ಹಾಗೆ ನಿನ್ನ ಹಾಗೂ ಅಂಜಲಿ ಪ್ರೀತಿ ವಿಷಯ ಅವಳಿಗೇನಾದ್ರೂ ಹೇಳಿದ್ಯೋ ಅಥವಾ?
ಇಲ್ಲ ಕಣೋ, ಇದುವರೆಗೂ ಹೇಳಿಲ್ಲ. ಆದ್ರೆ ಒಂದಲ್ಲ ಒಂದು ದಿನ ಹೇಳೇ ಹೇಳ್ತೀನಿ. ಅವಳೇ ನನ್ನ ಜೀವ, ಅವಳೇ ನನ್ನ ಸರ್ವಸ್ವ. ಅಂಜಲಿ ಇಂದಿಗೂ ಎಂದೆಂದಿಗೂ ನನ್ನ ಉಸಿರಲ್ಲಿ ಉಸಿರಾಗಿರ್ತಾಳೆ.
ಮಿತ್ರ, ನಿಮ್ಮಿಬ್ಬರ ಪ್ರೀತಿ ಯಾವತ್ತೂ ಚಿರಕಾಲ ಶಾಶ್ವತವಾಗಿರಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಸರಿ ಕಣೋ, ನನಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಬೇಕು, ಸರಿನಾ? ನಾನಿನ್ನೂ ಬರ್ತೀನಿ. ನಿನಗೇನಾದ್ರೂ ಸಮಸ್ಯೆ ಇದ್ರೆ ನನಗೊಂದು ಕಾಲ್ ಮಾಡು. ನನ್ನಿಂದ ಏನಾದ್ರೂ ಸಹಾಯ ಆದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ, ಸರಿನಾ?
ನಿನ್ನ ಮೊದಲ ಪ್ರಯತ್ನಕ್ಕೆ ಶುಭವಾಗಲಿ ಗೆಳೆಯ. ಎಷ್ಟೊಂದು ಮುಗ್ಧ ಮನಸ್ಸು, ನನ್ನ ಪ್ರತಿಯೊಂದು ಕೆಲಸದಲ್ಲೂ ನನ್ನ ಬೆನ್ನೆಲುಬಾಗಿ ನಿಂತು, ನನ್ನ ಯಶಸ್ಸನ್ನೇ ಕಿಂಚಿತ್ತು ಬೇಸರ ಪಡದೆ ಸಂತೋಷವಾಗಿ ನಗು ನಗುತ್ತಾ ನನ್ನ ಜೊತೆಯಲ್ಲಿರುತ್ತಾನೆ. ಇಂಥವನು ಸಿಗೋದು ನೂರಕ್ಕೆ ಒಬ್ಬರು ಅಷ್ಟೇ. ನಿಜ, ಅಮರ ಹೇಳಿದ ಹಾಗೆ ನನ್ನ ಪ್ರೀತಿ ವಿಷಯ ಅಂಜಲಿ ಬೇಗನೆ ಹೇಳಬೇಕು. ಅವಳು ನನ್ನ ಪ್ರೀತಿನ ಒಪ್ಕೊಳ್ತಾಳೋ ಅಥವಾ ತಿರಸ್ಕರಿಸ್ತಾಳೋ ಆ ದೇವರಿಗೆ ಗೊತ್ತು.
ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು.
ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು.
ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ.
ಬಾಲ್ಯದ ಕನಸಿದು ಮೈನೆರೆದ ಹೆಣ್ಣಾಗಿದೆ, ವಯಸ್ಸಿದು ವರುಷದ ಲೆಕ್ಕ ಕಲಿಯುತ್ತಿದೆ.
ಕಾಣದ ಮುಖಗಳು ಹೃದಯಕ್ಕೆ ಪ್ರಿಯವಾಗಿದೆ, ಸ್ನೇಹದ ಗಿಡದಲ್ಲಿ ಪ್ರೀತಿ ಹಣ್ಣಾಗಿದೆ.
ಹೊಸ ಪಾಡು ಹೊಸ್ತಿಲಲ್ಲಿದೆ, ಕಡುತಾಪ ಅಸ್ತವಾಗಿದೆ.
ಅನುಮಾನ ಹಾರಿ ಹೋಗಿದೆ, ಆಲಿಂಗನ ಹಾರವಾಗಿದೆ.
ಉಸಿರಿದು ಶ್ರುತಿಗೆ ಸೇರುತ್ತಿದೆ.
ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿತ್ತ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು.
ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿತ್ತ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಹತ್ತಿರ ಇದ್ದರು ಕಮಲಕ್ಕೆ ನೀರಂತೆ ನೀ, ಹೂವಿನ ನೆರಳಲ್ಲಿ ನಂಬುತ್ತ ಹುಡುಕಾಡಿದೆ.
ಬೆನ್ನಲ್ಲೇ ಇದ್ದರೂ ಇರುಳಿಗೆ ಹಗಲಿನ ಎಚ್ಚರ ತಿಳಿಯುವುದು ಕಾಲ ಬಂದಾಗಲೇ.
ಚೆಲುವಿರುವ ಮನದ ಎಲ್ಲೆಡೆ ಆಸೆಗಳು ಅರಳು ಹಾಡಿದೆ.
ಒಲವಿರುವ ಜಗದ ಎಲ್ಲೆಡೆ ಹೃದಯಗಳ ಕಾಯ ಬೆಳಕಿದೆ.
ವಿರಹವೇ ನಿನಗೆ ಸಂತಾಪವೇ.
ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿತ್ತ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು.
ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿತ್ತ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ.
ಹೇ ಹೇ.
ಛೇ, ಎಂಥ ಸಮಯದಲ್ಲಿ ಇಲ್ಲ. ನಿಜ, ಅಂಜಲಿಯಲ್ಲಿ ಬಹು ಬೇಗನೆ ಹೇಳಬೇಕು ನಾನು ಪ್ರೀತಿ ಮಾಡುವ ವಿಷಯ. ಇನ್ನು ಸಮಯ ನೋಡಿದರೆ ಹೇಳಿದ್ದಾಯ್ತು.